ಇದು ಟೋಲ್ ಗೇಟ್ ಕ್ಯಾಮ್ರಾದಿಂದ ಲೆಪರ್ಡ್ ಪಾಸ್ ಆಗಿದೆ. ಈ ಏರಿಯಾದಲ್ಲಿ ಮೂವ್ ಆಗ್ತಿರ್ಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲರ್ಟ್ ಇದ್ದಾರೆ and they assured us that they are tracking it.
ನಾವು ಕಳೆದ ನಾಲ್ಕು ದಿನದಿಂದ ಇಲ್ಲೇ ಬೀಡು ಬಿಟ್ಟಿದ್ವಿ, ಇಲ್ಲೇ ಒಂದು ಸಣ್ಣ ಕ್ಯಾಂಪನ್ನು ಹಾಕಿದ್ವಿ. ಈ ಕಾರ್ಯಾಚರಣೆ ನಮ್ಮ ಈ ಉಪವಿಭಾಗದಲ್ಲಿ.
ಈ ಟೈಮಲ್ಲಿ ಚಿರತೆ ಇದೆ ಅಂತ ಗೊತ್ತಾದಾಗ, so forest department, especially under leadership of Assistant Conservator of Forest, I ಐದು ದಿನವರೆಗೂ ಸತತವಾಗಿ karnataka ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹಗಲು ರಾತ್ರಿ ಅದನ್ನು ಮಾನಿಟರ್ ಮಾಡಿದ್ದಾರೆ.
ದೇಶದ IT BT ಕಂಪನಿಗಳ ಕಾಶಿ ಎನಿಸಿರುವಂತಹ ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಚಿರತೆಯೊಂದು ಓಡಾಡಿತ್ತು. ಸೆಪ್ಟೆಂಬರ್ ಹದಿನೇಳರಂದು ಈ ಒಂದು ಚಿರತೆ ಎಲೆಕ್ಟ್ರಾನಿಕ್ ಸಿಟಿಯ ಫೇಸ್ ಒನ್ ನ ಟೋಲ್ ಅನ್ನ ಕ್ರಾಸ್ ಮಾಡಿತ್ತು ಮತ್ತು ಎನ್ ಟಿ ಟಿ ಎಫ್ ಹಾಗೆಯೇ ಫನಕ್ ಇಂಡಿಯಾ ಕಂಪನಿಯ ಕಾಂಪೌಂಡ್ ನಲ್ಲಿ ಓಡಾಡಿದ್ದಂತಹ ದೃಶ್ಯಗಳು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಇದು ಎಲೆಕ್ಟ್ರಾನಿಕ್ ಸಿಟಿಯ ಎಲ್ಲ I T B T ಟೆಕ್ಕಿಗಳನ್ನ ಬೆಚ್ಚಿ ಬೀಳಿಸಿತ್ತು. ಹಾಗೆ ಆಡಳಿತ ಮಂಡಳಿಗಳು ಕೂಡ ತಲೆನೋವಾಗಿ ಪರಿಣಮಿಸಿತ್ತು. ಇನ್ನು ಎನ್ ಟಿ ಟಿ ಎಫ್ ನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿನ I T B T software ಟೆಕ್ಕಿಗಳು ಪ್ರತಿನಿತ್ಯವೂ ಕೂಡ ಇಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಇದರಿಂದಾಗಿ ಈ ಒಂದು ಚಿರತೆಯನ್ನ ಸೆರೆ ಹಿಡಿಯುವಂತಹ ಸವಾಲು ಅರಣ್ಯ ಇಲಾಖೆಯ ಅಧಿಕಾರಿಗಳ ಮೇಲಿತ್ತು. ಕೆ ಆರ್ ಪುರಂ ವಲಯಕ್ಕೆ ಬರುವಂತಹ ಈ ಒಂದು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿನ ಈ ಒಂದು ಚಿರತೆಯನ್ನ ಸೆರೆ ಹಿಡಿಯಲು ಅರ ಸಾಹಸವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಪಟ್ರು. ಎಲ್ಲೆಲ್ಲಿ ಓಡಾಡಿರುತ್ತೆ ಒಂದಷ್ಟು ಅನುಮಾನಗಳ ಮೇಲೆ ಟ್ರ್ಯಾಪರ್ ಗಳನ್ನ ಎಲೆಕ್ಟ್ರಾನಿಕ್ ಸಿಟಿಯ ಈ ಒಂದು ಸಿ ಡಾಟ್ ಕಂಪನಿಯಲ್ಲಿ ಇರಬಹುದು ಅಂತೇಳಿ ಅಳವಡಿಸಲಾಗಿತ್ತು. ಆ ಟ್ರ್ಯಾಪ್ ಗಳಲ್ಲೂ ಕೂಡ ಚಿರತೆ ಓಡಾಡಿರುವಂತಹ ಹೆಜ್ಜೆ ಗುರುತುಗಳು ಸಿಕ್ಕಿತ್ತು. ತದನಂತರ ಇಪ್ಪತ್ತನೇ ತಾರೀಕು ಇದೇ ಸಿ ಡಾಟ್ ಕಂಪನಿಯ ಆವರಣದಲ್ಲಿ ಚಿರತೆ ಓಡಾಡಿದ್ದು ಮತ್ತಷ್ಟು ಪುಷ್ಟಿಯನ್ನ ನೀಡಿತು. ಆ ನಂತರವೇ ಕೇಜ್ಗಳನ್ನ ತಂದಿರಿಸಲಾಗಿತ್ತು. ತುಮಕೂರು ಕೇಜನ್ನ ತಂದಿರಿಸಿ ಅದರಲ್ಲಿ ಕುರಿಯನ್ನ ಕಟ್ಟಾಕಲಾಗಿತ್ತು, ಮೇಕೆಯನ್ನ ಕಟ್ಟಾಕಲಾಗಿತ್ತು. ಹಾಗೆ ಇನ್ನಿತರೆ ಮೂರು ಕೇಜ್ಗಳನ್ನು ಕೂಡ ಇರಿಸಲಾಗಿತ್ತು. ಒಂದರಲ್ಲಿ ಬಾತುಕೋಳಿಗಳು, ಮತ್ತೊಂದರಲ್ಲಿ ಕೋಳಿಗಳು, ಹಾಗೆಯೇ ನಾಯಿಯನ್ನು ಕೂಡ ಒಂದರಲ್ಲಿ ಕಟ್ಟಾಕಲಾಗಿತ್ತು. ಈ ಒಂದು ಚಿರತೆಯನ್ನ ಸೆರೆ ಹಿಡಿಯಲು ಥರ್ಮಲ್ ಡ್ರೋನ್ಗಳನ್ನು ಕೂಡ ಬಳಸಲಾಗಿತ್ತು. ತೀವ್ರ ನಿಗಾ ಇಡಲಾಗಿತ್ತು. ಆ ನಂತರ ಈ ಚಿರತೆ ಎಲ್ಲೋಯ್ತು ಗೊತ್ತಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಬೆಳಿಗ್ಗೆ ನಮಗೊಂದು ಅಪ್ಡೇಟ್ ಸಿಕ್ಕಿತ್ತು, ಆ, ಇದು ಟೋಲ್ ಗೇಟ್ ಕ್ಯಾಮ್ರಾದಿಂದ ಲೆಪರ್ಡ್ ಪಾಸ್ ಆಗಿದೆ ಒಂದು ಮೆಸೇಜ್ ಇತ್ತು. ಕಾಂಪೌಂಡ್ ವಾಲ್ ಹತ್ರ ನಮ್ಮ ಇಮೇಜ್ ಸಿಗ್ತಾ ಇತ್ತು. ಆ ಕಾರಣಕ್ಕೆ ಆಸ್ ಎ ಪ್ರಿಕಾಷನರಿ ಎಲ್ಲ ಕ್ಯಾಂಪಸ್ ಅಲ್ಲಿ ಚೆಕ್ ಮಾಡಿದ್ವಿ, C C T V camera check ಮಾಡಿದ್ವಿ, ಆ ಥರ ಲೊಕೇಟ್ ಆಗಿಲ್ಲ. ರೀಕನ್ಫರ್ಮ್ ಮಾಡಕ್ಕಂತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ರು ಇವತ್ತು, ಅವರು ಚೆಕ್ ಮಾಡ್ಕೊಂಡು ಹೋಗಿದ್ದಾರೆ ಜಸ್ಟ್ ಈಗ. ಆ ಥರದೇನು ಇಲ್ಲಿ ಇದು ಫೈಂಡ್ ಔಟ್ ಆಗಿಲ್ಲ. ಬಟ್ ಕ್ಯಾಮ್ರಾದಲ್ಲಿ ಒಂದು ಇಮೇಜ್ ಇತ್ತು ಕಾಂಪೌಂಡ್ ವಾಲ್ ಕಡೆಯಿಂದ ಮೂವ್ ಆಗೋದು. So we to because is training centre ನಾವು ಪ್ರಿಕಾಷನ್ ತಗೊಂಡಿದ್ವಿ.
ಅದೇ as per news last week ಅಲ್ಲೂ ಈ ತರ ಇದು ಸೈಟಿಂಗ್ಸ್ ಆಗಿತ್ತು ಜಿಗಣಿ ಏರಿಯಾದಲ್ಲಿ. ಅದೇ ಮೇ ಬಿ ಈ ಏರಿಯಾದಲ್ಲಿ ಮೂವ್ ಆಗ್ತಿರ್ಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲರ್ಟ್ ಇದ್ದಾರೆ and they assured us that they are tracking it.
ಹೌದು, ಹದಿನೇಳನೇ ತಾರೀಕು ಈ ಒಂದು ಚಿರತೆ ಎಲೆಕ್ಟ್ರಾನಿಕ್ ಸಿಟಿಯ ಫ್ಲೈಓವರ್ ನ ಫೇಸ್ ಒನ್ ಟೋಲ್ ದಾಟುವಂತಹ ಸಂದರ್ಭದಲ್ಲಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದಂತಹ ದೃಶ್ಯಗಳು ಇಡೀ ಎಲೆಕ್ಟ್ರಾನಿಕ್ ಸಿಟಿಯ ಟೆಕ್ಕಿಗಳನ್ನ ಬೆಚ್ಚಿ ಬೀಳಿಸಿತ್ತು. ಅನಂತರವೇ ಇದರ ಸೆರೆಗಾಗಿ ಹರ ಸಾಹಸವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಆರಂಭಿಸಿದರು. ಕೆಆರ್ ಪುರಂ ವಲಯದ ಅರಣ್ಯ ಸಹಾಯಕ ಅಧಿಕಾರಿ ಆದಂತಹ ಸ್ನೇಹರವರು ಇಡೀ ಪ್ರದೇಶವನ್ನ ಅಲೆದಾಡಿದರು. ಇದನ್ನ ಕೋಂಬಿಂಗ್ ಮಾಡಿದ್ರು, ಆದ್ರೆ ಎಲ್ಲೂ ಪತ್ತೆಯಾಗಿರ್ಲಿಲ್ಲ. ಆದ್ರೆ ಯಾವುದೇ ರೀತಿಯಾದಂತಹ ಚಾನ್ಸ್ ತೆಗೆದುಕೊಳ್ಳದಂತಹ ಸ್ನೇಹ ಹಾಗೆಯೇ ಎ ಸಿ ಎಫ್ ಗಣೇಶ್ ಹಾಗೆ ಆರ್ ಎಫ್ ರಘು ಎಲ್ಲರೂ ಕೂಡ ಟ್ರಾಪರ್ಗಳನ್ನ ಅಲ್ಲಲ್ಲಿ ಅಳವಡಿಸಿದರು. ಅದರಲ್ಲಿ ಚಿರತೆಯ ಒಂದಷ್ಟು ದೃಶ್ಯಗಳು ಸೆರೆಯಾಗಿತ್ತು. ಆನಂತರವೇ ಥರ್ಮಲ್ ಡ್ರೋನ್ಗಳನ್ನ ಬಳಸಿ ಈ ಒಂದು ಚಿರತೆಯನ್ನ ಇಪ್ಪತ್ತ ನಾಲ್ಕನೇ ತಾರೀಕು ರಾತ್ರಿ ಹನ್ನೊಂದು ಐವತ್ತ ಮೂರಕ್ಕೆ ತುಮಕೂರು ಕೇಜ್ನಲ್ಲಿ ಈ ಒಂದು ಚಿರತೆ ಬಿದ್ದಿದೆ. ಈ ಸುದ್ದಿ ತಿಳಿತಾ ಇದ್ದಂತೆ ಅರಣ್ಯ ಅಧಿಕಾರಿಗಳು ಒಂದಷ್ಟು ನಿಟ್ಟುಸಿರು ಬಿಟ್ರು. ಸ್ಥಳಕ್ಕೆ ಬಂದು ನೋಡಿದಾಗ ನಾಲ್ಕರಿಂದ ಆರು ವರ್ಷದ ಗಂಡು ಚಿರತೆ ಈ ಒಂದು ಕೇಜ್ನಲ್ಲಿ ಟ್ರಾಪ್ ಆಗಿತ್ತು. ಆನಂತರ ಅದನ್ನ ಇಡೀ ರಾತ್ರಿ ಕಾವಲು ಕಾಯ್ದ್ರು. ಬೆಳಗ್ಗೆ ಬಂದು ಬನ್ನೇರುಘಟ್ಟದ ವೈದ್ಯರಾದಂತ ಕಿರಣ್ ರವರು ಬಂದು ಚಿರತೆಗೆ ಡಾಟ್ ಮಾಡಿದ್ರು. ನಂತರ ಸುರಕ್ಷಿತವಾಗಿ ಅದನ್ನ ಸೆರೆ ಹಿಡಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹ್ಞೂ ಸೆಕ್ಯೂರಿಟಿ ಅದಕ್ಕೆ ಎಷ್ಟು ಸೆಕ್ಯೂರಿಟಿ ಇರ್ತದೆ, ಏನು ಕತೆ.
ಮೈಕ್ರೋಚಿಪ್ ರೀಡರ್ ಇಲ್ಲ ಅಲ್ಲ?
ಇದೆ ಸರ್, ಇದೆ ಇದೆ ಎಲ್ಲ.
ಒಂದ್ಸಲ ನೋಡ್ಬಿಡು, ಯಾರು ಹಾಕಿಲ್ಲ ಕನ್ಫರ್ಮ್ ಮಾಡ್ಕೊಂಬೋಣ.
Seventy four centimeter.
Point seventy four. ಹ್ಞೂ.
Hind leg. Back leg eighty eighty eighty
Centimetre ಅಲ್ಲ?
Centimetre sir ಇದು.
Chest circumference double ಅದು.
Eighty two one six four.
Eighty two ಯಾವುದು?
Chest chest sir, ಅದು ಡಬಲ್ ಹಾಕು.
ಗಾಡಿ ರೆಡಿ ಇದೆಯಾ?
ಸರ್, ಅದು ಡಬಲ್ ಮಾಡಬೇಕು. ಒಂದು ಸಿಂಗಲ್ ತಗೊಳ್ತಾರಲ್ಲ, ಅಲ್ಲಿಗೆ ಸರ್ಕಂಫರೆನ್ಸ್ ರೌಂಡ್ ಬರುತ್ತೆ.
Plus two plus eighty two.
ಬಟ್ಟೆ ಹಾಕಿದ್ದೀರಾ? ಹಾಕಿಲ್ವಾ?
ಏ.
ಇಲ್ಲ, ಸ್ಟ್ರೆಚರ್ ಹಿಂಗೆ ಹಾಕ್ತಾರೆ.
ಹಂಗೆ ಹಾಕ್ತಾರಾ?
ಇದು one sixty two one sixty four.
Chest chest.
Eighty two eighty two round sir. ಇದು ಕರೆಕ್ಟ್ ಇದೆ ಸರ್, ಇದು ಕರೆಕ್ಟ್ ಇದೆ.
ಹಾಂ, ಏಯ್ಟಿ ಟು ಸರ್, ಎರಡು ಇದು ಮಾಡಿ.
ಸೊ ಅಂಡರ್ಸ್ಟ್ಯಾಂಡಿಂಗ್ ಕರೆಕ್ಟ್ ಇದೆ.
ಡಾಟ್ ಮಾಡಿದಾಗ ಆ ಒಂದು ಚಿರತೆ ಪ್ರಜ್ಞಾಹೀನವಾಗಿ ಬಿತ್ತು. ಆ ನಂತರ ಅದರ ಎಲ್ಲ ಮೆಷರ್ಮೆಂಟ್ಸ್ ಅನ್ನು ಕೂಡ ತೆಗೆದುಕೊಳ್ಳಾಯ್ತು. ಅದನ್ನ ಬನ್ನೇರುಘಟ್ಟಕ್ಕೆ ಸಾಗಿಸುವ ಮುನ್ನ ಆ ನಂತರ ಎ ಸಿ ಎಫ್ ಗಣೇಶ್ ಅವರು ಇದರ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಕಾರ್ಯಾಚರಣೆ ನಮ್ಮ ಈ ಉಪವಿಭಾಗದಲ್ಲಿ ಏನಂದ್ರೆ, ಈ ಅರ್ಬನೈಸೇಷನ್ ಆಗಿರುವಂಥ ಜಾಗಗಳಲ್ಲಿ ಚಿರತೆ ಬರುವಂಥದ್ದು ಮುಂದಿನ ದಿನಗಳಲ್ಲಿ ಸಹಜ ಆಗಿರುತ್ತೆ. ಏನಂದ್ರೆ ನಾವು ಅದಕ್ಕೆ ಈ ಜಾಗ ಮಾಡಿಕೊಟ್ಟು ಹೊಂದ್ಕೊಂಡು ಕೋ ಎಕ್ಸಿಸ್ಟೆನ್ಸ್ ಅಲ್ಲಿ ಹೋಗುವಂಥ ಸಂದರ್ಭಗಳು ಬರ್ತಾನೆ ಇರುತ್ತೆ ಮುಂದೆ. ಈ ಯಶಸ್ವಿ ಕಾರ್ಯಾಚರಣೆ ಆಗ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿಯ ಸುತ್ತಮುತ್ತಲು ಇರುವಂತಹ ಒಂದು electronic city township authority ಎಲ್ಸಿಟಾ ಅಂತ ಒಂದಿದೆ.
ಲೋಗೋ ಇಳಿಸು. ಕೆಳಗಡೆ.
ಹಾಗೆ ಇಲ್ಲಿರ್ತಕ್ಕಂತಹ ಎಲ್ಲ ಉದ್ಯಮಿಗಳು ಸಹ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಸುಮಾರು ಹದಿನೇಳನೇ ತಾರೀಕು ನಮಗೆ ಬಂದಂತಹ ಮಾಹಿತಿ ಪ್ರಕಾರ ಟೌನ್ ಪ್ಲಾಜಾದಲ್ಲಿ ಒಂದು ಚಿರತೆ ದಾಟ್ತು ಅಂತ ಗೊತ್ತಾಯ್ತು. ಅವತ್ತಿಂದನೇ ಅರಣ್ಯ ಇಲಾಖೆ ಕಾರ್ಯಾಚರಣೆಗೆ ಇಳಿತು. ಅವತ್ತಿಂದ ನಮಗೆ ಬೇಕಾದಂಥ ಸಿದ್ಧತೆಗಳನ್ನೆಲ್ಲ ಬಹಳಷ್ಟು ಯೋಚನೆ ಮಾಡಿ ಪ್ಲಾನ್ ಮಾಡಿದ್ವಿ. ನಾವು ಕಳೆದ ನಾಲ್ಕು ದಿನದಿಂದ ಇಲ್ಲೇ ಬೀಡ್ಬಿಟ್ಟಿದ್ವಿ, ಇಲ್ಲೇ ಒಂದು ಸಣ್ಣ ಕ್ಯಾಂಪನ್ನು ಹಾಕಿದ್ವಿ. ಇದೊಂದು ಐವತ್ತು ಎಕರೆ ಒಂದು ಕ್ಯಾಂಪಸ್, ಒಂದು ಸಿ ಡಾಟ್ ಅಂತ ಒಂದಿದೆ, Centre for Development of Telematics ಅಂತ ಹೇಳಿ. ಅದು ಒಂದು ಐವತ್ತು ಎಕರೆಯಲ್ಲಿ ಒಂದು ಇಪ್ಪ ಹತ್ತೊಂಬತ್ತು ಎಕರೆ ಅವ್ರದ್ದು ಕ್ಯಾಂಪಸ್ ಇದೆ ಈಗ ಸಿ ಡಾಟ್ದು. ಇನ್ನೊಂದು ಮೂವತ್ತೊಂದು ಎಕರೆ I T I ಅಂಡರಲ್ಲಿ ಇದೆ. ಇದು ಒಂದು ಸ್ವಲ್ಪ ನೀವು ಈಗಾಗಲೇ ನೋಡ್ತಿರೋ ಹಾಗೆ ಇಲ್ಲಿ ಸಾಕಷ್ಟು ಕಾಡು ರೀತಿಯಲ್ಲೇ ಇರೋ ಗಿಡ ಗೆಂಟೆಗಳು ಮರಗಳು ಬೆಳೆದಿರುವಂಥದ್ದಿದೆ.
ಗಿಡ ಗಂಟೆಗಳು ಬೆಳ್ಕೊಂಡಿದೆ.
ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು ಬೇಸಿಕಲಿ ಅವರು. ಇಲ್ಲದಿದ್ರೆ ಇಂತಹದ್ದೇ ಚಿರತೆಗಳಿಗೆ ತಾಣ ಆಗುತ್ತೆ. ಎಲ್ಲಿಂದ ಆಚೆ ಬಂದಂತಹ ಇಲ್ಲಿ ನಿಯರ್ ಬೈ ನಮ್ಮಲ್ಲಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಇದೆ, ತಮಿಳ್ನಾಡು ಕಾಡಿದೆ, ಎಲ್ಲ ಹತ್ರದಲ್ಲಿರುವಂತಹ ಕಾಡುಗಳಿವೆಲ್ಲ. ಅಲ್ಲಿಂದ ಬಂದಂತಹ ಚಿರತೆಗಳು ಇಲ್ಲಿ ಒಂದು ಸುರಕ್ಷಿತವಾದ ಜಾಗ ಅಂತ ತಿಳ್ಕೊಂಡ್ರೆ ಇಲ್ಲಿ ಬೀಡು ಬಿಡುವಂಥದ್ದು. ಇಲ್ಲಿ ಬೀಡು ಬಿಟ್ರೆ ಆತಂಕ, ಸಾವಿರಾರು ಜನ ಇಲ್ಲಿ ಉದ್ಯೋಗವನ್ನು ಮಾಡ್ತಿರ್ತಾರೆ, ಅವರಿಗೆ ಪ್ರತಿನಿತ್ಯ ಕೆಲಸಕ್ಕೆ ಬರಬೇಕೋ ಬೇಡೋ ಅನ್ನುವಂಥ ಆತಂಕ ಇರುತ್ತೆ. ನಾವು ಫಸ್ಟು ಸಿ ಡಾಟ್ನಲ್ಲಿ ಎರಡು ದಿನ ಚಿರತೆಗಳು ಓಡಾಡಿದಂಥ ಫುಟೇಜನ್ನು ತಗೊಂಡಿದ್ವಿ, ಫಾಲೋ ಅಪ್ ಮಾಡಿದ್ವಿ. ಇದೊಂದು ಸುಮಾರು ಒಂದು ಐದಾರು ವರ್ಷದ ಗಂಡು ಚಿರತೆ ಆಗಿರುತ್ತೆ ಇದು. ಬಹಳ ಚೆನ್ನಾಗಿದೆ, ಹೆಲ್ದಿ ಆಗಿರುವಂಥದ್ದು. ಇಲ್ಲಿರುವಂತಹ ಒಂದು ವೆಜಿಟೇಷನ್, ಇಲ್ಲಿರುವಂತಹ ಗಿಡ ಮರಗಳ ಮಧ್ಯದಲ್ಲಿ ಒಳ್ಳೆ ಸುರಕ್ಷಿತ ಜಾಗ ಅಂತ ಕಂಡು ಬಂದು ಇಲ್ಲಿ ಅದು ಬೀಡು ಬಿಟ್ಟಿತ್ತು. ಸೊ ಈ ಒಂದು ಕಾರ್ಯಾಚರಣೆನ ನಾವೊಂದು ಟೆಕ್ನಾಲಜಿ ಅಂದ್ರೆ ನಾವೊಂದು ಸ ಥರ್ಮಲ್ ಡ್ರೋನ್ ಅನ್ನ ಯೂಸ್ ಮಾಡಿದ್ವಿ ಈ ಸಲ. ಕಂಟಿನ್ಯೂಸ್ ಆಗಿತ್ತು, all the three days we use thermal drone. ಆ ಥರ್ಮಲ್ ಡ್ರೋನ್ ಇಂದ ಯಾರು ಎಲ್ಲೇ ಅಲ್ಲಿ ಚಿರತೆ ಕಾಣ್ತು ಇಲ್ಲಿ ಚಿರತೆ ಅವೆಲ್ಲ ಸುಳ್ಳು, ನಮ್ಮ ಒಂದು ಸೈಟ್ನಲ್ಲೇ ಚಿರತೆ ಕಂಟಿನ್ಯೂಸ್ ಇತ್ತು. ಹಾಗಾಗಿ ನಾವು ಯಾವುದೇ ಥರದ ಫೋರ್ಸನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಇಲ್ಲಿ ಒಂದು ಹೊಸ ತರದ ಒಂದು ಕೇಜನ್ನು ನಾವು ತಯಾರು ಮಾಡಿದ್ವಿ. It was called Tumakuru cage pattern ನಲ್ಲಿ ಮಾಡಿದಂಥದ್ದು, ತುಂಬಾ ದೊಡ್ಡದದು, ಸುಮಾರು ಹತ್ತು ಬೈ ಹನ್ನೆರಡು ಒಂದು ದೊಡ್ಡ ಕೇಜ್ ಇರುವಂಥದ್ದು. ಅದನ್ನ ತಂದು ಇಟ್ಟಿದ್ವಿ. ಪ್ಲಸ್ ಮೂರು ಸಣ್ಣ ಬೋನ್ಗಳು ಮತ್ತು ಹಾಗೂ ಒಂದು ಹತ್ತು ಹದಿನೈದು ಕ್ಯಾಮ್ರಾ ಟ್ರಾಪ್ಸ್ ಅನ್ನು ಹಾಕಿದ್ವಿ. ಪ್ರತಿ ದಿವಸ ಕಂಟಿನ್ಯೂಸ್ ಮಾನಿಟರಿಂಗ್ ಇತ್ತು. ಚಿರತೆ ಎಲ್ಲಿ ಹೋಯ್ತು, ಹೇಗೆ ಬಂತು, ಏನು ಪ್ಯಾಟ್ರನ್ ಇದೆ, ಬಿಹೇವಿಯರ್ ಏನು, ಪ್ರತಿಯೊಂದನ್ನು ಸ್ಟಡಿ ಮಾಡಿದ್ವಿ ಹಗಲು ರಾತ್ರಿ ಎರಡು ಹೊತ್ತು. ಹಾಗಾಗಿ ನಿನ್ನೆ ರಾತ್ರಿ ನಾವು ಇಟ್ಟಂಥ ಒಂದು ಆ ದೊಡ್ಡ ಪಂಜರಕ್ಕೆ ಚಿರತೆ ಬಿದ್ದಿದೆ.
ಶೆಟ್ಟಿನ ಸ್ವಲ್ಪ ಡೌನ್ ಮಾಡು.
ಒಂದು.
ಎಲ್ಸಿಟಾದ ಮುಖ್ಯಸ್ಥರಾದಂತಹ ಅನಿರುದ್ಧರವರು ಕೂಡ ಈ ಒಂದು ಮಾಹಿತಿಯನ್ನು ಹಂಚಿಕೊಂಡ್ರು.
ಟೈಮ್ ಕೂಡಲಲ್ಲಿ ಬಂದಾಗ ಸ್ವಲ್ಪ ಪ್ಯಾನಿಕ್ ಆಗಿತ್ತು. ಬಟ್ ಈ ಟೈಮಲ್ಲಿ ಚಿರತೆ ಇದೆ ಅಂತ ಗೊತ್ತಾದಾಗ, so forest department, especially under leadership of Assistant Conservator of Forest Ganesh ಅವರಿಂದ, ಸೊ ಪ್ಯಾನಿಕ್ ಆಗಿಲ್ಲ ಅವರು. So they planned it well. ಎಲ್ಲವೂ ಒಂದು ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡಿ ಅದನ್ನು ಜಾಸ್ತಿ ಹೊರಗಡೆ ಜನಗಳಿಗೆ ಕೂಡ ಭಯ ಭಯ ಬೀಳದಿರೋ ಹಾಗೆ ಒಂದು ಪ್ಲ್ಯಾಂಡ್ ರೀತಿಯಲ್ಲಿ ಅದನ್ನು ಟ್ರ್ಯಾಪ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ರು. ಇದು ಸುಮಾರು ಐದು ಐದನೇ ದಿನ ಇದು ಚಿರತೆ ಬಂದು ಐ ಐದು ದಿನವರೆಗೂ ಸತತವಾಗಿ karnataka ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಹಗಲು ರಾತ್ರಿ ಅದನ್ನು ಮಾನಿಟರ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಅದು ಟ್ರ್ಯಾಪ್ ಆಗಿದೆ. ಈಗ ಅದು ಟ್ರ್ಯಾಪ್ ಆಗಿ ಅದನ್ನು ಸೆಲೆಕ್ಟ್ ಮಾಡಿ ಅದನ್ನು ಫರ್ದರ್ ಎಕ್ಸಾಮಿನೇಷನ್ಗೋಸ್ಕರ ಬನ್ನೇರುಘಟ್ಟ.
ಒಟ್ಟಿನಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಚಿರತೆ ಸೆರೆ ಸಿಕ್ಕಿದೆ. ಟೆಕ್ಕಿಗಳು ನಿಟ್ಟುಸಿರು ಬಿಟ್ಟಿದ್ದಾರೆ. ವಿಶೇಷವಾಗಿ ಎನ್ ಟಿ ಟಿ ಎಫ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿನ ವಿದ್ಯಾರ್ಥಿಗಳು ಓದ್ತಾ ಇದ್ರು. ಅಲ್ಲೇ ಈ ಚಿರತೆ ನಡೆದಾಡಿದ್ದು. ಆ ಒಂದು ವಿದ್ಯಾರ್ಥಿನಿಯರ ಹಾಸ್ಟೆಲ್ ಕೂಡ ಅಲ್ಲೇ ಇತ್ತು. ಇದು ಆಡಳಿತ ಮಂಡಳಿಯನ್ನು ಕೂಡ ನಿದ್ದೆಗೆಡಿಸಿತ್ತು. ಈ ಒಂದು ಗಂಡು ಚಿರತೆ ಸೆರೆ ಸಿಕ್ಕಿದೆ. ಇದನ್ನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಸ್ಥಳಾಂತರ ಮಾಡಲಾಗಿದೆ. ನಂತರ ಇದಕ್ಕೆ ಚಿಪ್ ಅಳವಡಿಸಿ ಇದನ್ನ ಕಾಡಿನಲ್ಲಿ ಬಿಡ್ತಾರಂತೆ. ಅಂದ್ರೆ ಮನುಷ್ಯ ಯಾವಾಗ ಕಾಡನ್ನ ನುಂಗ್ತಾ ಹೋಗ್ತಾನೆ, ಕಾಡೆಲ್ಲವೂ ಕೂಡ ನಗರೀಕರಣ ಆಗುತ್ತೆ. ಅದರ ಪರಿಣಾಮ ಈ ರೀತಿಯಾದಂತಹ ಸವಾಲುಗಳನ್ನ ನಾವು ಎದುರಿಸಲೇಬೇಕಾದಂತ ಅನಿವಾರ್ಯತೆ ಬಂದೊದಗುತ್ತೆ ಅನ್ನೋದಕ್ಕೆ ಈ ಚಿರತೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಕಾಣಿಸಿಕೊಂಡಿದ್ದೇ ಸಾಕ್ಷಿಯಾಗಿದೆ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.